ಆಕ್ಷನ್ನಲ್ಲಿ ಪ್ರತಿ ವರ್ಷ ಏನ್ ನಡೆಯುತ್ತೋ ಅದು ಈ ಬಾರಿ ಕೂಡ ನಡೆದು ಬಿಟ್ಟಿದೆ. ಪ್ರತಿ ವರ್ಷ ಮಾಡಿದ ತಪ್ಪನ್ನ ಆರ್ ಸಿ ಬಿ ಮ್ಯಾನೇಜ್‌ಮೆಂಟ್ ಈ ವರ್ಷ ಕೂಡ ಮಾಡಿಬಿಟ್ಟಿದೆ. ಯಾವ ಆಟಗಾರರು ನಮ್ಮ ತಂಡಕ್ಕೆ ಸೇರ್ಬೇಕು ಅಂತ ಆರ್ ಸಿ ಬಿ ಅಭಿಮಾನಿಗಳು ಆಸೆ ಕಣ್ಣುಗಳಿಂದ ನೋಡ್ತಾ ಇದ್ರು, ಆ ಆಟಗಾರ ಬೇರೆ ತಂಡದ ಪಾಲಾಗಿದ್ದಾನೆ. ಹೌದು, ಕನ್ನಡಿಗ ರಾಹುಲ್ ಆರ್ ಸಿ ಬಿಗೆ ಬರ್ತಾರೆ, ಆರ್ ಸಿ ಬಿ ರಾಹುಲ್ರನ್ನ ಖರೀದಿಸಿಯೇ ಖರೀದಿಸ್ತಾರೆ ಅಂತ ಕೋಟ್ಯಂತರ ಕನ್ನಡಿಗರು ಕನಸು ಕಂಡಿದ್ರು. ಆದರೆ ಆ ಕನಸುಗಳನ್ನೆಲ್ಲ ಬೆಂಗಳೂರು ಫ್ರಾಂಚೈಸಿ ನುಚ್ಚು ನೂರು ಮಾಡಿದೆ. ಹತ್ತು ಪಾಯಿಂಟ್ ಏಳು ಐದು ಕೋಟಿವರೆಗೂ ಬಿಡ್ ಮಾಡಿದ ಆರ್ ಸಿ ಬಿ ನಂತರ ಕೈ ಕಟ್ಟಿ ಕುಳಿತಿತ್ತು. ಕೊನೆಗೆ ಡೆಲ್ಲಿ ಕ್ಯಾಪಿಟಲ್ಸ್ ಹದಿನಾಲ್ಕು ಕೋಟಿಗೆ ಕ್ಲಾಸ್ ಬ್ಯಾಟ್ಸ್ಮನ್ ಅನ್ನ ಬುಟ್ಟಿಗೆ ಹಾಕಿಕೊಳ್ತು. ಆರ್ ಸಿ ಬಿ ಪರ್ಸ್ನಲ್ಲಿ ಹಣ ಕೂಡ ಇತ್ತು, ಆದರೆ ರಾಹುಲ್ರನ್ನ ತೆಗೆದುಕೊಳ್ಳೋದಕ್ಕೆ ಆ ಹಣವನ್ನ ಬಳಕೆ ಮಾಡಲೇ ಇಲ್ಲ. ವೆಂಕಟೇಶ್ ಅಯ್ಯರ್ ಮೇಲಿದ್ದ ಆಸಕ್ತಿ ರಾಹುಲ್ ಮೇಲೆ ಸ್ವಲ್ಪವೂ ಇರಲಿಲ್ಲ. ಅಲ್ಲಿಗೆ ಆರ್ ಸಿ ಬಿ ಅಭಿಮಾನಿಗಳ ಆಸೆ ನುಚ್ಚು ನೂರಾಗಿದೆ. ಮತ್ತೊಂದು ಕಡೆ I P L season ಹದಿನೇಳರ ಮೆಗಾ ಆಕ್ಷನ್ನಲ್ಲಿ ಹಿಂದಿನ ದಾಖಲೆಗಳೆಲ್ಲ ಒಡಿಸಾಗಿವೆ. ಈ ಬಾರಿ ಭಾರತೀಯ ಆಟಗಾರರಿಗೆ ಬಂಪರ್ ಲಾಟ್ರಿ ಹೊಡೆದಿದೆ. ಪೈಸಾ ವಸೂಲ್ ಲೀಗ್ನಲ್ಲಿ ರಿಷಬ್ ಪಂತ್ ಬರೋಬ್ಬರಿ ಇಪ್ಪತ್ತೇಳು ಕೋಟಿಗೆ ಸೇಲ್ ಆಗಿದ್ದಾರೆ. ಆ ಮೂಲಕ ಹದಿನೇಳು ವರ್ಷಗಳ ಐಪಿಎಲ್ ಇತಿಹಾಸದಲ್ಲಿ ದಾಖಲೆ ಬರೆದಿದ್ದಾರೆ. ಡೆಲ್ಲಿ ಡ್ಯಾಶರ್ ಅವರನ್ನ ಖರೀದಿಸಲು ಮೊದಲು ಲಕ್ನೋ ಸೂಪರ್ ಜೈಂಟ್ಸ್ ಫ್ರಾಂಚೈಸಿ ಕೈ ಎತ್ತಿತ್ತು. ನಂತರ ಆರ್ ಸಿ ಬಿ ಬಿಡ್ ಮಾಡಿತ್ತಾದರೂ ಹತ್ತು ಪಾಯಿಂಟ್ ಐವತ್ತು ಲಕ್ಷಕ್ಕೆ ಸುಸ್ತಾಯಿತು. ಲಕ್ನೋ ಮತ್ತು ಸನ್ರೈಸರ್ಸ್ ಫ್ರಾಂಚೈಸಿಗಳು ಪಂತ್ಗಾಗಿ ಜಿದ್ದಿಗೆ ಬಿದ್ದಂತೆ ಬಿಡ್ ನಡೆಸಿದ್ವು. ಸನ್ರೈಸರ್ಸ್ ಹೈದರಾಬಾದ್ ಇಪ್ಪತ್ತು ಕೋಟಿವರೆಗೂ ಬಿಡ್ ಮಾಡ್ತು. ಆದರೆ ಎಲ್ ಎಸ್ ಜಿ ಇಪ್ಪತ್ತು ಪಾಯಿಂಟ್ ಏಳು ಐದು ಕೋಟಿ ನೀಡೋದಾಗಿ ಮುಂದೆ ಬಂತು. ಈ ಹಂತದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಆರ್ ಟಿ ಎಂ ನಡಿ ಪಂತ್ರನ್ನ ಮತ್ತೆ ತಂಡಕ್ಕೆ ಸೇರಿಸಿಕೊಳ್ಳಲು ರೆಡಿಯಾಗಿತ್ತು. ಈ ವೇಳೆ ಲಕ್ನೋ ಇಪ್ಪತ್ತೇಳು ಕೋಟಿಗೆ ಬಿಡ್ ಮಾಡಿದಾಗ ಡೆಲ್ಲಿ ಸೈಲೆಂಟ್ ಆಯಿತು. ಇದರಿಂದ ಇಪ್ಪತ್ತೇಳು ಕೋಟಿಗೆ ಪಂತ್ ಲಕ್ನೋ ತಂಡದ ಪಾಲಾದ್ರು. ಇನ್ನು ಈ ಹರಾಜಿನಲ್ಲಿ ದೊಡ್ಡ ಮೊತ್ತಕ್ಕೆ ಸೇಲಾದ ಮತ್ತೊಬ್ಬ ಆಟಗಾರ ಅಂದ್ರೆ ಅದು ಶ್ರೇಯಸ್ ಅಯ್ಯರ್. ಪಂತ್ಗೂ ಮುನ್ನ ಶ್ರೇಯಸ್ ಅಯ್ಯರ್ಗೆ ಫುಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿತ್ತು. ಕಳೆದ ಸೀಸನ್ನಲ್ಲಿ ಕೆಕೆಆರ್ಗೆ ಕಪ್ ಗೆದ್ದುಕೊಟ್ಟಿದ್ದ ನಾಯಕನಿಗಾಗಿ ಡಿಸಿ ಮತ್ತು ಪಂಜಾಬ್ ಫ್ರಾಂಚೈಸಿ ತೀವ್ರ ಪೈಪೋಟಿ ನಡೆಸಿದ್ವು. ಡೆಲ್ಲಿ ಇಪ್ಪತ್ತಾರು ಕೋಟಿಗೆ ಶ್ರೇಯಸ್ರನ್ನ ಲಾಕ್ ಮಾಡಿಕೊಂಡಿತ್ತು. ಆದರೆ ಪಟ್ಟು ಬಿಡದ ಪಂಜಾಬ್ ಕಿಂಗ್ಸ್ ಕೊನೆಯ ಹಂತದಲ್ಲಿ ಇಪ್ಪತ್ತಾರು ಪಾಯಿಂಟ್ ಏಳು ಐದು ಕೋಟಿಗೆ ಐಪಿಎಲ್ ವಿನ್ನಿಂಗ್ ಕ್ಯಾಪ್ಟನ್ ಅನ್ನ ತಂಡಕ್ಕೆ ಸೇರಿಸಿಕೊಳ್ತು. ಇನ್ನು ವೆಂಕಟೇಶ್ ಅಯ್ಯರ್ ಮತ್ತೆ ಕೆಕೆಆರ್ ತಂಡದ ಪಾಲಾಗಿದ್ದಾರೆ. ವೆಂಕಟೇಶ್ಗಾಗಿ ಆರ್ಸಿಬಿ ಮತ್ತು ಕೆಕೆಆರ್ ನಾನಾ ನೀನಾ ಅಂತ ಬಿಡ್ ಮಾಡಿದ್ವು. ಇಪ್ಪತ್ಮೂರು ಪಾಯಿಂಟ್ ಐದು ಸೊನ್ನೆ ಕೋಟಿವರೆಗೂ ಆರ್ಸಿಬಿ ಬಿಡ್ ಮಾಡಿತ್ತು. ಆದರೆ ಇಪ್ಪತ್ಮೂರು ಪಾಯಿಂಟ್ ಏಳು ಐದು ಕೋಟಿಗೆ ಕೆಕೆಆರ್ ಖರೀದಿಸಿತು. ಇನ್ನು ಎಡಗೈ ವೇಗಿ ಅರ್ಷದೀಪ್ ಸಿಂಗ್ ರನ್ನ ಖರೀದಿಸಲು ಹಲವು ಫ್ರಾಂಚೈಸಿಗಳು ಮುಗಿಬಿದ್ವು. ಹದಿನೈದು ಪಾಯಿಂಟ್ ಏಳು ಐದು ಕೋಟಿಗೆ ಸನ್ರೈಸರ್ಸ್ ಹೈದರಾಬಾದ್ ವಿಶ್ವಕಪ್ ವಿನ್ನಿಂಗ್ ಬೌಲರ್ ಅನ್ನ ಖರೀದಿಸಿತ್ತು. ಆದರೆ ಪಂಜಾಬ್ ಕಿಂಗ್ಸ್ ಆರ್ಟಿಎಂ ಆಯ್ಕೆ ಬಳಸಿ ಹದಿನೆಂಟು ಕೋಟಿಗೆ ಪಂಜಾಬ್ ಪುತ್ರರನ್ನ ಮತ್ತೆ ತೆಕ್ಕೆಗೆ ಹಾಕಿಕೊಳ್ತು. ಕಳೆದ ಸೀಸನ್ನಲ್ಲಿ ಆರ್ಆರ್ ತಂಡದಲ್ಲಿದ್ದ ಸ್ಪಿನ್ನರ್ ಯುಜುವೇಂದ್ರ ಚಾಹಲ್ ಈ ಬಾರಿ ಪಂಜಾಬ್ ತಂಡ ಸೇರಿದ್ರು. ಚಾಹಲ್ಗಾಗಿ ಆರ್ಸಿಬಿ S R H, L S G ಫ್ರಾಂಚೈಸಿಗಳು ಬಿಡ್ ಮಾಡಿದ್ವು. ಆದರೆ ಅಂತಿಮವಾಗಿ ಹದಿನೆಂಟು ಕೋಟಿಗೆ ಪಂಜಾಬ್ ಪಾಲಾದರು. ಆ ಮೂಲಕ ಐಪಿಎಲ್ ಇತಿಹಾಸದಲ್ಲಿ ಅತಿ ಹೆಚ್ಚು ಮೊತ್ತಕ್ಕೆ ಸೇಲಾದ ಸ್ಪಿನ್ನರ್ ಅನ್ನುವ ದಾಖಲೆ ಬರೆದ್ರು. ಹೀಗೆ ಉಳಿದ ಫ್ರಾಂಚೈಸಿ ತಮಗೆ ಬೇಕಾದ ಆಟಗಾರರನ್ನ ಕೋಟಿ ಕೋಟಿ ಕೊಟ್ಟು ಖರೀದಿ ಮಾಡಿದ್ವು. ಆದರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮಾತ್ರ ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನುವ ತರ ಇತ್ತು. ಇದೇ ಕಾರಣಕ್ಕಾಗಿ ಅಭಿಮಾನಿಗಳು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅನ್ನ ಜೋಕರ್ಸ್ ಅಂತ ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ಈ ಎಡವಟ್ಟು ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.